ಎಸ್, ನೀವು ಹೇಳ್ತಾ ಇದ್ರ ಕಾರ್ತಿಕ್ ಮಹೇಶ್ ಅವರಂದ್ರೆ ಸ್ವಲ್ಪ ಗುರುತಿಸ್ತಿದ್ರು ಅಂತ ಹೇಳ್ಬಿಟ್ಟು.
ಹೌದು.
ಬಿಗ್ ಬಾಸ್ ಮನೆಗೆ ಹೋಗ್ಬೇಕಾದ್ರೆ ಇರೋ ಕಾರ್ತಿಕ್ ಮಹೇಶ್ಗೂ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ್ಮೇಲೆ ಇವಾಗಿರೋ ಕಾರ್ತಿಕ್ ಮಹೇಶ್ಗೂ ಏನ್ different?
I am still the same.
Okay.
ಅದೇ ಕಾನ್ಫಿಡೆನ್ಸ್, ಅದೇ don't give up attitude. In fact ಇದು ಒಂದು ಗೆಲುವು ಒಬ್ಬ ಮನುಷ್ಯನಿಗೆ ಅವನ ಒಂದು ನಂಬಿಕೆನ ದುಪ್ಪಟ್ಟು ಮಾಡುತ್ತೆ, ಅವನ ಆತ್ಮವಿಶ್ವಾಸನ ದುಪ್ಪಟ್ಟು ಮಾಡುತ್ತೆ. ಆ್ಯಂಡ್ ಏನೇ ಬಂದರೂ ಮಾಡೇ ಮಾಡ್ತೀನಿ ಅನ್ನೋ ಒಂದು ಛಲ ತರುತ್ತೆ. ಸೊ ಈ ಒಂದು ಗೆಲುವು ಅದೆಲ್ಲವನ್ನು ನನಗೆ ಕೊಟ್ಟಿದೆ. So I am thankful to this.
Yes, Karthik Mahesh, Karthik ಅಂತ ಗೊತ್ತಿತ್ತು, ಮಹೇಶ್ ಅಂತ ಪಕ್ಕದಲ್ಲಿ ಸೇರಿಸಿರೋದು ಬಿಗ್ ಬಾಸ್ ಮನೆ ಒಳಗೆ ಹೋದ್ಮೇಲೆ ಎಲ್ರಿಗೂ ಗೊತ್ತಾಗಿರೋದು ಅನ್ಸುತ್ತೆ ಕಾರ್ತಿಕ್ ಮಹೇಶ್ ಅಂತ ಹೇಳ್ಬಿಟ್ಟು. ಸೊ ಅಸಮರ್ಥರಾಗಿ ಹೋಗ್ತೀರಾ, ಆದ್ರೆ ಸಮರ್ಥರಾಗಿ ಬಿಗ್ ಬಾಸ್ ಟ್ರೋಫಿನ ಎತ್ಕೊಂಡ್ಬರ್ತೀರಾ. ಸೊ ಆ ಒಂದು ಜರ್ನಿ ಒಂದಿನ ಅಲ್ಲ, 2 ದಿನ ಅಲ್ಲ, 3 ದಿನ ಅಲ್ಲ, 4 ದಿನ ಅಲ್ಲ, 112 ದಿನ. ಒಂದೊಂದು ದಿನನೂ ಹಿಂಗಿರ್ಬೇಕಾಗ್ತಿತ್ತು ಬಿಗ್ ಬಾಸ್ ಮನೇಲಿ. ಹೇಗಿತ್ತು ಆ ದಿನಗಳು?
ಆ ದಿನಗಳು ಸಖತ್ ಬ್ಯೂಟಿಫುಲ್ ಜರ್ನಿ ಅದು. It was a roller coaster. ಅಂದರೆ ಒಂದು ವಾಕ್ಯದಲ್ಲಾಗಲಿ ಒಂದು ಪದಗಳಲ್ಲಾಗಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ದೊಡ್ಡ ಅನುಭವ ಅದು. ಯಾಕಂದರೆ ತುಂಬ ಎಮೋಷನಲ್ ಆಗ್ತೀವಿ ಈ ಜರ್ನಿಯಲ್ಲಿ. ತುಂಬ ಕೋಪ ಬರುತ್ತೆ, ನಮ್ಮ ಪೇಷನ್ಸ್ ಟೆಸ್ಟ್ ಆಗುತ್ತೆ, ನಗು ಬರುತ್ತೆ, ನಮ್ಮ ಎಲ್ಲ ಒಂದು ಎಮೋಷನ್ಸು ಬರುತ್ತೆ ಈ ಒಂದು ಜರ್ನಿಯಲ್ಲಿ. So it's a beautiful journey. Task ಅಂತ ಬಂದಾಗ we wanted to give our 100% and ಯಾವುದೋ ಒಂದು ಚಟುವಟಿಕೆ ಅಂತ ಬಂದಾಗ we were always giving our 100% to make it look good and to ನಮ್ಮ ಒಂದು ಪರ್ಸ್ನಾಲಿಟಿನ ನಾವು ತೋರಿಸ್ಕೋಬೇಕಾಗಿತ್ತು. So we always did that.
Yes, Bigg Boss ಮನೆ ಒಳಗೆ ಏನೇನಾಯ್ತು ಆ ದಿನಗಳು ಹೇಳಿದ್ರಿ. ಆದ್ರೆ ನಂಗೆ ಇನ್ನೊಂದು ಕ್ವಶನ್ ತಲೆಯಲ್ಲಿ ಬರ್ತಾ ಇದೆ, ಏನಪ್ಪಾ ಅಂದ್ರೆ ಬಿಗ್ ಬಾಸ್ನ ಯಾಕೆ ಚೂಸ್ ಮಾಡ್ಕೊಂಡ್ರಿ?
Bigg Boss ನನ್ನನ್ನು ಚೂಸ್ ಮಾಡಿದ್ದು.
ಯಾ, ಎರಡು ಓಕೆ, ಅವ್ರು ನಿಮ್ಮನ್ನು ಚೂಸ್ ಮಾಡಿದ್ರು ನಿಮಗೆ ಆ ಆಫರ್ ಬಂದ್ರು, ನೀವ್ ಯಾಕೆ ಚೂಸ್ ಮಾಡಿದ್ರಿ?
It's a dream. ಎಷ್ಟು ಜನ ಕನ್ನಡಿಗರಿದ್ದಾರೆ ಕರ್ನಾಟಕದಲ್ಲಿ. ಎಲ್ಲರೂ ಆಸೆ ಪಡ್ತಿರ್ತಾರೆ ಹೋಗೋದಕ್ಕೆ. ನನಗೂ ಆಸೆ ಇತ್ತು. ಆ್ಯಂಡ್ ನನಗೆ ಲೈಫಲ್ಲಿ ಒಂದು ಚೇಂಜಸ್ ಬೇಕಾಗಿತ್ತು, ಒಂದು ಗ್ರಾಫ್ ಬೇಕಾಗಿತ್ತು. ನನ್ನ ನೇಮ್ ಆ್ಯಂಡ್ ಫೇಮ್ ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ಇವತ್ತಿಗೆ ಒಂದಷ್ಟು ಆಪರ್ಚುನಿಟೀಸ್ ಓಪನ್ ಆಗಿದೆ, ಒಂದಷ್ಟು ಆಪರ್ಚುನಿಟೀಸ್, ಒಂದು ಬಾಗಿಲು ಓಪನ್ ಆಗಿದೆ ನನಗೆ. ಮುಂಚೆ ನಾನೇ ಅವಕಾಶಗಳನ್ನ ಹುಡ್ಕೊಂಡು ಹೋಗ್ಬೇಕಾಗಿತ್ತು, ಇವಾಗ ಅದಾಗದೇ ಬರುತ್ತೆ.
Okay
ಈ Bigg Boss has given this.
okay
ಆ ಒಂದು ನಂಬಿಕೆ ಇತ್ತು ಈ ವೇದಿಕೆ ಮೇಲೆ, ಅವತ್ತಿಗೂ ನಂಬಿಕೆ ಇತ್ತು. ವೇದಿಕೆಗೆ ನನ್ನ ಮೇಲೆ ನಂಬಿಕೆ ಇತ್ತು. ನನಗೆ ಅವಕಾಶ ಕೊಟ್ಟರು, ನಾನು ಅದು ಉಪಯೋಗಿಸ್ಕೊಂಡೆ. ಸೊ ಇವತ್ತಿಗೆ I think ಇನ್ನೂ ಯಾವುದೂ ಅಂಥದ್ದು ಬಂದಿಲ್ಲ, but definitely will come. The platform will give everything.
okay.